ಹೊಸಕೋಟೆ ತಾಲೂಕಿನ ಏನು ಹಾಲುಮತ ಮಹಾಸಭೆ ಇವತ್ತು ದಿವಸ ಶಾಶ್ವತವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದಕ್ಕೆಲ್ಲ ಸುಮಾರು ವರ್ಷಗಳಿಂದನೂ ನಮ್ಮ ಸಂಬಂಧಪಟ್ಟಂಥ ಮುನ್ಸಾಮಣ್ಣವರು ಮುಖ್ಯವಾಗಿ, ತದನಂತರ ನಮ್ಮ ಅಧ್ಯಕ್ಷ ನಾಣಸಾಮಣ್ಣವರು ಶ್ರಮಪಟ್ಟಿದ್ದಾರೆ. ಶ್ರಮಪಟ್ಟು ಇವತ್ತು ದಿವಸ ಈ ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕಾದ್ರೆ ನಮ್ಮ ಎಕ್ಸೈಸ್ ಸೀನಪ್ಪಣ್ಣವರು ಮತ್ತು ನಮ್ಮ ಗನ್ಮ್ಯಾನ್ ಮುನಿರಾಜು ಅವರು ಇದ್ದಾರೆ. ಪಾಪ ಬರ್ತಾರೆ ಇವಾಗ 15 ತಿಂಗಳಿಂದಲ್ಲ, ಸುಮಾರು ದಿನದಿಂದ ನಮ್ಮ ಜೊತೆಲೇ ಇದ್ದಾರೆ. ಮತ್ತು ನಮ್ಮ ಅಣ್ಣ ಹುಲ್ಲೂರಣ್ಣವರು, ಮಂಜುನಾಥ ಅಣ್ಣವರು, ಇನ್ನು ಅನೇಕ ಮುಖಂಡರುಗಳು ಈ ಸಂಘ ಸಂಸ್ಥೆಗಳಲ್ಲಿ ಇದ್ದು, ಮುನಿರಾಜ್ ಅವರು, ಸೊಸೈಟಿ ಮುನಿರಾಜ್ ಅಣ್ಣವರು ಅಧ್ಯಕ್ಷರು, ಅವರು ಸಹ ಇದೆಲ್ಲ ಸೇರಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಮಾಡ್ಬೇಕಾದ್ರೆ ತುಂಬ ಶ್ರಮಪಟ್ಟು, ಏನೋ ಅಲ್ಲಿ ಒಂದು ಪುತ್ಳಿಕೆ ಇಲ್ಲ ನಮ್ಮ ಕನಕಂದು ಅಂತೇಳಿ ನೋಡಿ ಮನ್ಸಿಗೆ ಬೇಜಾರು ಪಟ್ಟು ನಮ್ಮ ಹಾಲುಮತ ಮಹಾಸಭೆಯಲ್ಲಿ ತೀರ್ಮಾನ ತಗೊಂಡು ಯಾರೂ ಮಾಡೋಕ್ಕಾಗಿಲ್ಲ, ನಾವಾದರೂ ಪ್ರಯತ್ನ ಮಾಡೋಣ ಅಂತೇಳಿ ನಮ್ಮ ಮುನ್ಸಾಮಣ್ಣವರು ಮತ್ತು ನಮ್ಮ ನಾಣಸಾಮಣ್ಣವರು ಶ್ರಮಪಟ್ಟು ಆಮೇಲೆ ಆ ವಿಷಯಗಳನ್ನು ನಮ್ಮ ಸೀನಣ್ಣನಿಗೆ, ಮುನ್ರಾಜಣ್ಣನಿಗೆಲ್ಲ ತಿಳಿಸಿ, ಏನು ಇವತ್ತು 538ನೇ ಜಯಂತ್ಯೋತ್ಸವ ಆಚರಿಸ್ತಾ ಇದ್ದೀವಿ, ಕಂಚಿನ ಪ್ರತಿಮೆ ಅನಾವರಣ. ಅದಕ್ಕಾಗಿ ನಮ್ಮ ಕುಲಬಾಂಧವರಿಗೆಲ್ಲ ನಾವು ಈ ಮುಖಾಂತರ ಪ್ರಾರ್ಥಿಸೋದಿಷ್ಟೇ, ನಮ್ಮ ಸಮಾಜದವ್ರನ್ನ ಯಾರೂ ನಾವು ಬಿಡಲಿಲ್ಲ. ಸಂಬಂಧಪಟ್ಟಂಥ ತಾಲೂಕಲ್ಲಿ ಏನು ಇದ್ದಾರೆ, ತಾಲೂಕಲ್ಲಿ ಏನು ನಮ್ಮ ಜನಪ್ರತಿನಿಧಿಗಳಾಗಿದ್ದಾರೆ, ನಮ್ಮ ಸಂಬಂಧದವ್ರು ಇರ್ಬೋದು, ಬೇರೆ ಸಮಾಜದವ್ರು ಇರ್ಬೋದು, ಅವ್ರನ್ನೆಲ್ಲ ನಾವು ಒಗ್ಗೂಡಿ ಬಂದು ಒಗ್ಗಟ್ಟಾಗಿ ಮಾಡೋಣ ಅಂತೇಳಿ ನಾವೆಲ್ಲರಿಗೂ ಎರಡು ಮೂರು ಸಾರಿ ಮೀಟಿಂಗ್ ಮಾಡಿದ್ವಿ. ಕನಕ ಭವನ ಹತ್ರನೂ ಸೇರಿ ಮಾಡಿದ್ವಿ. ಮತ್ತು ಕೆಲವ್ರನ್ನೆಲ್ಲನೂ ಕನಕ ಭವನ ಬರ್ರಿ, ಅಲ್ಲಿ ಹೋಗೋದು ಬೇಡ, ಇಲ್ಲಿ ಹೋಗೋದು ಬೇಡ ಅಂತಲೂ ನಾವು ಕರೆ ಕೊಟ್ರಿ. ಯಾರೂ ಬಂದಿಲ್ಲ ಕೆಲವರು ನಮ್ಮವರು. ಅದಕ್ಕಾಗಿ ಯಾರು ನಮ್ಮ ಸಮಾಜದ ಜನಗಳು ತಪ್ಪು ತಿಳ್ಕೊಬಾರ್ದು, ಎಲ್ಲರೂ ಒಂದೇ ಅನ್ನೋ ಭಾವನೆ ಇಟ್ಕೊಂಡು ಶ್ರಮಪಟ್ಟು ಇವತ್ತು ದಿವಸ ಈ ಕಾರ್ಯಕ್ರಮನ ಏರ್ಪಡಿಸೋಕ್ಕೆ ಸಿದ್ಧಪಡಿಸಿದ್ದೀವಿ. ಅದಕ್ಕೆಲ್ಲ ತಾವುಗಳೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ.